ನಮಸ್ಕಾರ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ SHANKARNAG D S T V HIRIYUR ಇವರಿಗೆ ಈ ಚಾನಲ್ ಸಬ್ಸ್ಕ್ರೈಬ್ ಆಗಿ. ನಾನು ನಿಮ್ಮ ಹಿರಿಯೂರಿನ ಜೂನಿಯರ್ ಶಂಕರ್ನಾಗ್ ದಿವು ಶಂಕರ್ನಾಗ್. ನಿಮ್ಗೆ ಹೇಳಕ್ಕೆ ಹೊರಟಿರೋದು ಏನಪ್ಪ ಅಂತಂದ್ರೆ, ಇವತ್ತು ಇಪ್ಪತ್ತ್ಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಶನಿವಾರ. ಇದು ನೋಡ್ರಿ, ಮಲ್ಲಪ್ಪನಹಳ್ಳಿ ಕಾ ಸರ್ಕಾರಿ ಶಾಲೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಇವತ್ತು ಹೇಳಿ ಕಳಿಸಿದ್ರು. ಅಲ್ಲಿ ಹೋಗ್ಬಿಟ್ಟು ಕಾರ್ಯಕ್ರಮ ನಡೆಸ್ಕೊಟ್ಟೆ. ನಡೆಸ್ಕೊಟ್ಟಿದ್ದಕ್ಕೋಸ್ಕರ ಆ ಶಾಲೆಯ ಮುಖ್ಯ ಶಿಕ್ಷಕರು ಮತ್ತು ಸಹ ಶಿಕ್ಷಕರು, ಸಿಬ್ಬಂದಿ ವರ್ಗದವರು, ಮತ್ತು ಊರಿನ ಮುಖಂಡರುಗಳು, ಮತ್ತು ಎಸ್ ಡಿ ಎಮ್ ಸಿ ಏನು ಅಧ್ಯಕ್ಷರು, ಸದಸ್ಯರುಗಳು, ಮತ್ತು ಪುಟಾಣಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸಾಕಷ್ಟು ಜನ ನಮಗೆ ಪ್ರೋತ್ಸಾಹವನ್ನು ಕೊಟ್ಟು ಅಲ್ಲಿ ಒಂದು ಸಹಾಯಧನ ಸಹ ನಮಗೆ ಮಾಡಿದರು. ಅಂದರೆ ಶಂಕರ್ನಗರ್ ಅವರ ಕಲಾಮಂದಿರ ನಿರ್ಮಾಣ ಸಹಾಯಾರ್ಥಕ್ಕೋಸ್ಕರ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇರೋದು. ನೋಡ್ತಾ ಇದ್ದಾರೆ, ಊರಿನ ಜನರೆಲ್ಲರೂ ಸಾಕಷ್ಟು ನಮಗೆ ಪ್ರೋತ್ಸಾಹವನ್ನು ಕೊಟ್ಟರು. ಕಾರ್ಯಕ್ರಮ ಭಾಳ ಯಶಸ್ವಿ ಆಯಿತು. ನಿಮ್ಮ ಊರುಗಳಲ್ಲೂ ಸಹ ಯಾವುದೇ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಇದ್ದರೆ ದಯಮಾಡಿ ಫೋನ್ ಮೂಲಕ ಕರೆ ಕರೆ ಮಾಡಿದರೆ ನಾನು ಬಂದು ನಿಮಗೆ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸ್ಕೊಡ್ತೀನಿ. ಇದರಿಂದ ಬಂದಂಥ ಹಣವನ್ನು ನಾನು ಸಂಗ್ರಹ ಮಾಡಿಕೊಂಡು ಶಂಕರ್ನಗರ್ ಅವರ ಕಲಾಮಂದಿರ ಕಟ್ಟಿಸೋದಕ್ಕೆ ಅನುಕೂಲ ಆಗುತ್ತೆ. ದಯಮಾಡಿ ಇಲ್ಲಿ ನೋಡ್ತಾ ಇದ್ದರೆ ಪುಟಾಣಿಗಳೆಲ್ಲ ಭಾಳ ಖುಷಿಪಟ್ಟರು. ಹಾಗಾಗಿ ದಯಮಾಡಿ ನಿಮ್ಮ ಊರಿನಲ್ಲಿ ಯಾವುದೇ ಒಂದು ಸಭೆ ಸಮಾರಂಭಗಳು ನಡೆದರೆ ತಿಳಿಸಿ. ಜೈ ಹಿಂದ್, ಜೈ ಕನ್ನಡ.